ಹುಟ್ಟು ಕಲಾವಿದ ಬಡವೆಪ್ಪ ಅನವಟ್ಟಿ ಬೀರಲಿಂಗೇಶ್ವರ ಜಾನಪದ ಕಲಾ ವಿದ್ಯಾಸಂಸ್ಥೆ. ಜಾನಪದ ಕಲಾ ಕಲಿಕಾ ವಿದ್ಯಾಸಂಸ್ಥೆಯನ್ನ ಹುಟ್ಟುಹಾಕಿದ ಬಡವಪ್ಪ ಅನವಟ್ಟಿ ಏನಾಂ ಯಲ್ಲಾಪುರ ಹಾನಗಲ್ ತಾಲೂಕಿನ ಗ್ರಾಮದಲ್ಲಿ ಕಳೆದ 55 ವರ್ಷದಿಂದ ಡೊಳ್ಳು ಕುಣಿತ ಹಾಗೂ ಪ್ರದರ್ಶನಗಳನ್ನು ಹಾವೇರಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಆಂಧ್ರಪ್ರದೇಶ ಹೀಗೆ ಸುಮಾರು 30,000ಕ್ಕೂ ಹೆಚ್ಚು ಡೊಳ್ಳಿನ ಪ್ರದರ್ಶನವನ್ನ ನೀಡಿದ್ದಾರೆ ಹಾಗೂ 200 ಡೊಳ್ಳು ಕಲಾ ತಂಡಗಳನ್ನು ಹುಟ್ಟುಹಾಕಿದ್ದಾರೆ. ಹಾಗೂ ಜಾಗಟಿ ಪದ, ಏಕದಾರಿ ಪದ, ತಂಬೂರಿ ಬಾರಿಸುವುದರಲ್ಲಿ ಪ್ರಶಂಸೆ ಪಡೆದಿದ್ದ ಇವರು ಬೀರಲಿಂಗೇಶ್ವರ ಜಾನಪದ ಕಲಿಕಾ ಸಂಸ್ಥೆಯಲ್ಲಿ ಉಚಿತವಾಗಿ ತರಬೇತಿ ನೀಡಲು ಆಸಕ್ತರಾಗಿದ್ದಾರೆ. ಅಂತಹ ಕಲಾವಿದರು ಅವರಿಗೆ ಭೇಟಿಯಾಗಿ ಹಳೆಯ ಕಲೆಯನ್ನ ಕಲಿಯಬೇಕೆಂದು ಕೋರಿದ್ದಾರೆ. ಈ ಕಲೆಯು ನಶಿಸಿ ಹೋಗುವುದು ಬೇಡ, ಮುಂದಿನ ಜನಾಂಗಕ್ಕೆ ತಿಳಿಯಬೇಕೆಂದು ತಿಳಿಸಿದರು. ಹಾಗೂ ಕಲೆಯಲ್ಲಿಯೂ ಆಸಕ್ತಿ ಇದ್ದವರಿಗೆ ವಸತಿ, ಊಟ ಅವರೇ ನೋಡಿಕೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ. S1 news Kannada, Hangal.
ನಾನು ಬಡವಪ್ಪ ಮಹಾದೇವಪ್ಪ ಅನವಟ್ಟಿ, ಸಾಕಿನ ಇನಾಮಲ್ಲಾಪುರ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ. ನಾವೊಬ್ಬ ಹಿರಿಯ ಕಲಾವಿದ. ನಾನು ಸುಮಾರು 40, 50, 55 ವರ್ಷದಿಂದ ಡೊಳ್ಳು ಕುಣಿತ, ಡೊಳ್ಳಿನ ಪದ ಹಾಡುತ್ತಾ ಬಂದಿದ್ದೇನೆ. ಅದಲ್ಲದೆ ಶ್ರೀ ಬೀರಲಿಂಗೇಶ್ವರ ಜನಪದ ಕಲಿಕಾ ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ನೂರಾರು ಯುವಕರಿಗೆ ಈ ಹಿಂದೆ ತರಬೇತಿಯನ್ನು ಸಹಿತ ಕೊಟ್ಟಿದ್ದೇನೆ. ಈ ಡೊಳ್ಳಿನ ಕಲೆಯು ನಶಿಸಿ ಹೋಗಬಾರ್ದು, ಇದು ಉಳಿಬೇಕು, ಇದು ಬೆಳಿಬೇಕು ಅನ್ನೋದರ ಸಲುವಾಗಿ ನನ್ನ ಆಸೆ ಇದೆ. ಆಸಕ್ತಿ ಉಳ್ಳಂಥ ಕಲಾವಿದರು ತಾವು ನನ್ನನ್ನು ಸಂಪರ್ಕಿಸಿ ಬಂದು ನಾನು ಕಲಿತಂಥ ಕಲೆಗೆ ಒಂದು ಬೆಲೆಯನ್ನು ಕೊಟ್ಟು ಅದನ್ನು ಬೆಳೆಸಲು ತಾವು ಆಸಕ್ತರಾಗಿ ತಾವು ಬರಬೇಕು. ದೂರದಿಂದ ಬರುವಂಥ ಕಲಾವಿದರಿಗೆ ಅವರಿಗೆ ವಸತಿ ಆಗಲಿ, ಊಟಕ್ಕೆ ಚಹಾ ತಿಂಡಿ ಆಗಲಿ ನಾನು ವ್ಯವಸ್ಥೆ ಮಾಡ್ತೇನೆ. ಪ್ರಸಂಗ ವಿಷಯದಲ್ಲಿ ಅವರು ಒಂದು ದಿವಸ ಉಳ್ಕೊಂಡಾದರೂ ಮರುದಿವಸ ಮತ್ತೊಮ್ಮೆ ತರಬೇತಿ ತಗೊಂಡು ಆ ಕಲೆಯನ್ನು ಕಲಿತು ಈ ಡೊಳ್ಳಿನ ಕಲೆಯನ್ನು ಬೆಳೆಸಬೇಕೆಂದು ನನ್ನ ಆಸೆ ಇದೆ. ಅಂತ ಯಾರಾದರೂ ಕಲಾವಿದರು ನನ್ನ ಫೋನ್ ನಂಬರು ಸಹಿತ ನನಗೆ ಹೇಳ್ತೇನೆ. ನನ್ನ ಫೋನ್ ನಂಬರು 9902232641. ಈ ಫೋನಿಗೆ ನೀವು ಸಂಪರ್ಕಿಸಿ, ನೀವು ಬರುವರು ನನಗೆ ಫೋನ್ ಮಾಡಿ ಬಂದರೆ ನಾನು ಕಲಿತಂಥ ಕಲೆಯನ್ನು ನಿಮಗೆ ದಾನವಾಗಿ ಕಲಿಸುತ್ತೇನೆ, ತರಬೇತಿ ಕೊಡ್ತೀನಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಡೊಳ್ಳು ಕುಣಿತ, ಕೈಪಟ್ಟು ಬಾರಿಸೋದಾಗಲಿ, ತಾಳ ಬಾರಿಸೋದಾಗಲಿ ಹಾಗೂ ಡೊಳ್ಳಿನ ಪದ ಹಾಡುವುದರಾಗಲಿ ಇದನ್ನು ಉಚಿತವಾಗಿ ನಾನು ತರಬೇತಿಯನ್ನು ಕೊಡಲು ಬಯಸಿದ್ದೇನೆ. ಆಸಕ್ತಿ ಉಳ್ಳಂಥ ಕಲಾವಿದರು ತಾವು ತರಬೇತಿಯನ್ನು ಪಡೆದು ಈ ಡೊಳ್ಳಿನ ಕಲೆಯನ್ನು ಉಳಿಸಿ ಬೆಳೆಸಲು ತಾವು ಮುಂದಾಗಬೇಕೆಂದು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ.
S1 news Kannada, ಇದು ಭರವಸೆಯ ಸಂಕೇತ.
ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.